ಎಲ್ಲ ವೀಕ್ಷಕರಿಗೂ ಕೂಡ ಶುಭವನ್ನು ಕೋರುತ್ತಾ ಈ ವಾರದ ಭವಿಷ್ಯತ್ತಿನ ಕಡೆಗೆ ಚಿಂತನೆಯನ್ನು ಮಾಡೋಕ್ಕಿಂತ ಪೂರ್ವದಲ್ಲಿ ನೋಡ್ತಕ್ಕಂತಹ ವೀಕ್ಷಕರು ಮನಸ್ಸಿನಲ್ಲಿ ನೀವು ನಂಬಿರ್ತಕ್ಕಂತಹ ಇಷ್ಟಾರ್ಥ ದೇವರನ್ನು ಸ್ಮರಣೆಯನ್ನು ಒಂದು ಸೆಕೆಂಡು ಮಾಡಿಕೊಳ್ಳಿ. ಮೇಷರಾಶಿಯವರ ಭವಿಷ್ಯತ್ತಿನಲ್ಲಿ ಈ ವಾರ ಕ್ಲೇಶ ಹೇಳ್ತಕ್ಕಂಥದ್ದೇ ಸ್ವಲ್ಪ ಜಾಸ್ತಿಯಾಗಿ ಇರ್ತಕ್ಕಂಥದ್ದು ಇದ್ದದ್ರಿಂದಾಗಿ ಮನಸ್ಸಿನಲ್ಲಿ ನೋವೇ ತುಂಬಿಕೊಂಡು ಇರ್ತಕ್ಕಂಥದ್ದು. ಇದರಿಂದಾಗಿ ಶಿರದ ಸಮಸ್ಯೆ ಅಂತ ಇಟ್ಕೊಂಡು ಅವರು ಬಳಲಬೇಕಾದಂತಹ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಉಂಟಾಗತ್ತೆ. ಜೊತೆಯಲ್ಲಿ ಯಾರೂ ಕೂಡ ಅವರಿಗೆ ಬೆಲೆಯನ್ನು ಕೊಡದ ಪರಿಸ್ಥಿತಿ ಹೇಳ್ತಕ್ಕಂತಹದ್ದು ಉಂಟಾಗುವುದರಿಂದ ಮತ್ತಿಷ್ಟು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಆದ ಕಾರಣದಿಂದಾಗಿ ಅನಾಥೋ ದೈವ ರಕ್ಷಕ ಎಂಬಂತಹ ರೀತಿಯಲ್ಲಿ ನೀವು ಯಾರು ನಂಬಿದ್ರೇನು ಬಿಟ್ರೇನು, ನಮ್ಮನ್ನು ದೇವ್ರ ಕೈ ಬಿಟ್ಟರೆ ಮಾತ್ರ ಭೂಮಿ ಮೇಲೆ ಬದುಕಲ್ಲ ಅಂತ ಹೇಳುವುದಾಗಿ ಮನಸ್ಸಿನಲ್ಲಿ ದೃಢವಾಗಿ ಗಟ್ಟಿಯನ್ನು ಮಾಡಿಕೊಂಡು ನೀವು ಮುಂದೆ ಹೆಜ್ಜೆಯನ್ನು ಇಡಿ, ಖಂಡಿತ ಒಳ್ಳೆಯದಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಪರಮಾತ್ಮನು ನಿಮ್ಮ ಕೈ ಹಿಡಿತಾನೆ. ನಿಮ್ಮ ಅದೃಷ್ಟದ ಸಂಖ್ಯೆವಂತೂ ಈ ವಾರ 3 ಮತ್ತು ಉತ್ತರ ದಿಕ್ಕಿನ ಕಡೆಗೆ ಜಾಸ್ತಿಯಾಗಿ ನೀವು ಮುಖವನ್ನು ಹಾಕ್ಕೊಂಡು ಕೆಲಸ ಕಾರ್ಯದಲ್ಲಿ ತೊಡಕೊಂಡ್ರೆ ತುಂಬಾ ಒಳ್ಳೆಯದಾಗ್ತದೆ. ಕೃಷ್ಣ ಮುಂದೆ ಜಗದ್ಗುರು. ಇನ್ನು ವೃಷಭ ರಾಶಿಯವರ ಭವಿಷ್ಯತ್ತನ್ನು ನಾವು ನೋಡಿದಾಗ ಇವರಿಗೆ ಈ ಸಮಯ ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿರಾತಂಕವಾಗಿ ಇರ್ತಕ್ಕಂಥದ್ದು, ಮತ್ತೆ ಏನೂ ವಿಶೇಷವಾದಂತಹ ಸಮಸ್ಯೆಗಳಿರುವುದಿಲ್ಲ. ಕೆಲವಷ್ಟು ಹಣಕಾಸಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳಲ್ಲಿ ಹೂಡಿಕೆ ಇತ್ಯಾದಿಗಳನ್ನು ಮಾಡಿದವರಿಗೆ ಸ್ವಲ್ಪ ಮಟ್ಟಿದಾದಂತಹ ಚೇತರಿಕೆಗಳು ಕಂಡು ಬಂದರೆ, ಇನ್ನು ಉದ್ಯೋಗವನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳಲ್ಲಿ ಸಮಾಧಾನಕರವಾಗಿ ಇರ್ತಕ್ಕಂತಹದ್ದು. ಆದರೆ ಇವರಿಗೆ ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟ ಅಥವಾ ಗ್ಯಾಸಿಗೆ ಸಂಬಂಧಪಟ್ಟ ತೊಂದರೆ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆ ಇರತಕ್ಕಂಥದ್ದು. ಪರಮಾತ್ಮನ ಅನುಗ್ರಹವನ್ನು ಪಡ್ಕೊಂಡು 4 ಸಂಖ್ಯೆ ಹೇಳ್ತಕ್ಕಂಥದ್ದು ಇವರಿಗೆ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಮತ್ತು ಅಷ್ಟೇ ಅಲ್ಲದೆ ಪಶ್ಚಿಮ ದಿಕ್ಕಿನಲ್ಲಿ ವ್ಯವಹಾರಾದಿಗಳನ್ನು ನೀವು ಮಾಡಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದಾದಂತಹ ಸಮಯ.
ಕೃಷ್ಣ ಮುಂದೆ ಜಗದ್ಗುರು. ಇನ್ನು ಮಿಥುನ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ತುಂಬಾನೇ ಅದ್ಭುತವಾಗಿ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಕೈಗೊಂಡ ಕೆಲಸ ಕಾರ್ಯಗಳೆಲ್ಲ ಯಶಸ್ಸನ್ನು ಕಾಣತಕ್ಕಂಥದ್ದು, ಹಣ ಇತ್ಯಾದಿಗಳು ಕೆಲವೊಂದು ಬರ್ತಕ್ಕಂಥದ್ದು ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದನ್ನು ಕಾಣುತ್ತೆ. ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥವರು ಹೆಸರು ಮುನ್ನೆಲೆಗೆ ಬರ್ತಕ್ಕಂಥದ್ದು, ಬಡ್ತಿಗಳಾಗ್ತಕ್ಕಂಥದ್ದು ಇತ್ಯಾದಿ ಆದಂತಹ ಶುಭಯೋಗ ಹೇಳ್ತಕ್ಕಂತಹದ್ದು ಉಂಟು. ಇವರ ಒಂದು ಅದೃಷ್ಟದ ಸಂಖ್ಯೆ ಹೇಳ್ತಕ್ಕಂಥದ್ದು 5. ಇವರು ಪೂರ್ವದ ದಿಕ್ಕಿನಲ್ಲಿ ಉದ್ಯೋಗವನ್ನು ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಕರ್ಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ಸ್ವಲ್ಪ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂತಹ ದುರ್ಘಟನೆಗಳು ಸಂಭವಿಸುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲೇ ಆರೋಗ್ಯದಲ್ಲೂ ಕೂಡ ಕಿರಿಕಿರಿಯ ಸಮಸ್ಯೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಜೊತೆಯಲ್ಲಿ ತಲೆ ಮೇಲೆ ಯಾರೋ ಕೂತ್ರೆ ಯಾವ ರೀತಿಯಾದಂತಹ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೋ ಆ ರೀತಿಯಾದಂತಹ ಸಮಸ್ಯೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಕೆಲವೊಂದು ವ್ಯವಹಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಚೈತನ್ಯ ಶಕ್ತಿ ಇರತಕ್ಕಂಥದ್ದು ವ್ಯವಹಾರದ ನಿಟ್ಟಿನಲ್ಲಿ ಕಂಡು ಬರ್ತದೆ. ಅಂದರೆ ಹಣ ಅಭಿವೃದ್ಧಿಗೆ ಕಂಡು ಬರ್ತದೆ. ಇವರ ಅದೃಷ್ಟದ ಸಂಖ್ಯೆ ಬಂತು 1 ಹೇಳ್ತಕ್ಕಂಥದ್ದು. ಇವರಿಗೆ ಉತ್ತಮವಾದಂತಹ ದಿಕ್ಕು ಯಾವುದು ಈ ಸಮಯದಲ್ಲಿ ಅಂತ ನೋಡಿದರೆ ಇವರಿಗೂ ಕೂಡ ಪೂರ್ವ ದಿಕ್ಕು ಹೇಳ್ತಕ್ಕಂಥದ್ದು ಶುಭಯೋಗವನ್ನು ಕೊಡ್ತಕ್ಕಂಥದ್ದು.